Hello guys, welcome back to Sai Tanu Entertainment channel. Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬ ಅಂದ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾವು ಊರಿಗೆ ಹೋಗ್ತಾಯಿದ್ದೀವಿ, ಅಂದರೆ ಪ್ರಸನ್ನ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಆರ್ ಸಿ ಕೆರೆಯಲ್ಲಿರೋದು ಅವ್ರ ಮನೆ. ಸೊ ಅಲ್ಲಿ ಹೊರಟಿದ್ದೀವಿ, ಜಾತ್ರೆ ಇದೆ ಅಂತ ಕರೆದಿದ್ರು. ವರ್ಷಕ್ಕೊಂದು ಸರಿ ಎರಡು ಸರಿ ಹೋಗ್ತೀವಿ ಅಷ್ಟೇ, ಜಾಸ್ತಿ ಹೋಗೋಕ್ಕೆ ಹೋಗಲ್ಲ. ಯಾಕಂದರೆ ಅವಾಗವಾಗ ಹೋಗ್ತಾಯಿದ್ರೆ ಸ್ವಲ್ಪ ಪ್ರೀತಿ ಕಡಿಮೆ ಸಿಗುತ್ತಲ್ವ ಗೈಸ್, ಅದಕ್ಕೆ ಯಾವಾಗಾದರೂ ಒಂದು ಸರಿ ಹೋದರೆ ಜಾಸ್ತಿ ಪ್ರೀತಿ ಕೊಡ್ತಾರೆ ಅಂತ.
Oh my god.
ವಿನು ವಿನು ಫುಲ್ ಸುಸ್ತಾಗ್ಬಿಟ್ಟು ಅವಳಿಗೆ ಬೌಲಲ್ಲಿ ನೀರು ಹಾಕ್ಬಿಡೋದು.
ಬ್ರೋ ಹಾಕಿದ್ರು ಅಲ್ಲಿ.
ಎಲ್ಲಿ?
ಅದು ಹಾಕಿದ್ರು ಮುಂದೆ ಹಿಂದೆ.
ಮತ್ತು ನಂದು ಔಟ್ಫಿಟ್ ಹೇಗಿದೆ, ಚೆನ್ನಾಗಿದೆಯಾ? ಇದು ಆಲ್ಮೋಸ್ಟು ತುಂಬ ದಿನ ಆಗೋಗಿತ್ತು ತಗೊಂಡು, ಬಟ್ ವೇರ್ ಮಾಡಿರಲಿಲ್ಲ. ಸಖತ್ ಇಷ್ಟ ನನಗೆ ಬ್ಲ್ಯಾಕ್ ಕಲರ್ ಅಂದರೆ. ತುಂಬ ದಿವಸ ಆಗೋಗಿತ್ತು, ಅಂದರೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದಿದ್ದು ನಾನು ನನ್ನ ಫ್ರೆಂಡ್ ಶಾಪಿಂಗ್ ಹೋದಾಗ ತೊಗೊಂಡಿದ್ವಿ. ತುಂಬ ದಿವಸ ಆಗೋಗಿತ್ತು. ಆವಾಗಲೇ ಏನಾದರೂ ಹಾಕಿ ನೋಡಿದರೆ ಎಕ್ಸ್ಚೇಂಜ್ ಆದರೂ ಮಾಡ್ತಾಯಿದ್ದೆ. ಯಾಕೋ ಇವತ್ತು ಹಾಕ್ಕೊಂಡಾಗ ಸ್ಲೀವ್ ಎಲ್ಲ ತುಂಬ ಲೂಸ್ ಅನಿಸ್ತಾಯಿತ್ತು. ಸ್ಟಿಚಿಂಗೇ ಅವ್ರು ಸರಿಯಾಗಿ ಮಾಡಿಲ್ಲ ಅವರು. ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ನನಗೆ. ಸೊ ಸ ಕಟಿಂಗು ಸರಿ ಇಲ್ಲ, ಸ್ಟಿಚಿಂಗು ಸರಿ ಇಲ್ಲ, ಬಾಡಿ ಫಿಟ್ಟಿಂಗ್ ಎಲ್ಲ ಸರಿ ಇತ್ತು, ಸ್ಲೀವ್ ಮಾತ್ರ ನನಗೆ ಯಾಕೋ ಸೆಟ್ ಆಗಿಲ್ಲ. ಚಲೇಗ ಅಂತ ಹೇಳ್ಬಿಟ್ಟು ಈಗ ಹಾಕ್ಕೊಂಬಿಟ್ಟಿದ್ದೀವಿ, ಇಷ್ಟು ದಿನ ಬೇರೆ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ಮ ಸಖತ್ತಾಗಿತ್ತು ಗೈಸ್. ಇದು ಫುಲ್ಲು ಟ್ರಾನ್ಸ್ಪರೆಂಟ್ ಇರುತ್ತೆ, ಒಳಗಡೆ ಲೈನಿಂಗ್ ಸಹ ಸ್ಲೀವ್ಲೆಸ್ ಲೈನಿಂಗ್ ಥರ ಒಂದು ಡ್ರೆಸ್ ಅವರೇ ಕೊಟ್ಟಿದ್ದರು. ಸೊ ಅದು ಹಾಕಿ ಅದ್ರ ಮೇಲೆ ಇದು ಹಾಕ್ಕೊಳ್ಳೋದು ಚೆನ್ನಾಗಿತ್ತು. ಸ್ಲೀವ್ ಒಂದು ಅದೊಂದು ಬಿಟ್ಟರೆ ಆಲ್ಮೋಸ್ಟ್ ಚೆನ್ನಾಗಿತ್ತು. ಹಾಕ್ಕೊಂಡು ಮತ್ತೆ ಮಧ್ಯದಲ್ಲಿ ಒಂದು ಬ್ರೇಕ್ಗಂತ ನಿಲ್ಲಿಸಿದ್ವಿ, ಜ್ಯೂಸ್ ಕುಡಿಯೋಣ ಅಂತ. ಸೊ ಕಬ್ಬಿನ ಹಾಲು ಕುಡಿದ್ಬಿಟ್ಟು ಮತ್ತು ಹಲಸಿನಹಣ್ಣಿತ್ತು. ಹಲಸಿನಣ್ಣು ನೋಡಿದ ತಕ್ಷಣ ಸಖತ್ ಆಸೆ ಆಗಿಬಿಡುತ್ತೆ ನನಗೆ, ನನ್ನ ಫೇವ್ರೇಟ್ ಅದು. ಸೊ ಈಸ್ಕೊಂಡು ಟೇಸ್ಟ್ ಮಾಡಿದ್ರೆ ತುಂಬಾ ವರ್ಸ್ಟಾಗಿತ್ತು, ಸ್ವೀಟೇ ಇರಲಿಲ್ಲ, ಮತ್ತು ಒಂಥರ ಒಂಥರ ಕಹಿ ಕಹಿ ಅನ್ನೋ ಥರ ಇತ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಸುಗಲ್ಲಿ ಹಾಕ್ಬಿಟ್ಟು ಒಂದೆರಡೆರಡು ತಿಂದ್ವಿ. ಆದ್ರೂ ತಿಂದ್ಬಿಟ್ಟು ಮತ್ತು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿಕೊಂಡು ಹೋಗಿದ್ದು. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇತ್ತು. ಹೊರಟ್ವಿ. ಮತ್ತು ಮಕ್ಳಿಗೆ ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಹೇಳಿದ್ರು, ಯಾಕಂದರೆ ಮಧ್ಯಾಹ್ನ ತಿಂದಿರಲಿಲ್ಲ ಮಕ್ಕಳು, ನಾಷ್ಟ ಮಾಡಿದ್ದೆ ಲೇಟ್ ಆಗೋಗಿತ್ತು. ಸೊ ಹೊರಡೋ ಅರ್ಜೆಂಟಲ್ಲಿ ಮತ್ತು ಅಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಅವರಿಬ್ಬರು ಬರ್ಗರ್ ಇಸ್ಕೊಂಡ್ರು, ಆಯುಷ್ ಐಸ್ ಕ್ರೀಮ್ ಇಸ್ಕೊಂಡ. ತಿಂದ್ಕೊಂಡು ಹಾಗೆ ಹೊರಟ್ವಿ. ಸೊ ವೆದರ್ ಮಾತ್ರ ಈವ್ನಿಂಗ್ ಮೇಲೆ ಹೇಗಿತ್ತು ಅಂದರೆ, ನಾವು ಬ್ಯಾಂಗ್ಳೂರಲ್ಲಿದ್ದೀವೋ ಕರ್ನಾಟಕದಲ್ಲಿದ್ದೀವೋ ಊಟಿಯಲ್ಲಿದ್ದೀವೋ ಅಂತ ಗೊತ್ತಾಗಿಲ್ಲ, ಅಷ್ಟು ಚೇಂಜ್ ಆಗಿ ಆಗೋಯಿತು ಈವ್ನಿಂಗ್ ಆಗ್ತಾ ಆಗ್ತಾ.
ಎಷ್ಟು ಬಿಸಿಲಿತ್ತೋ ಅಷ್ಟು ಫುಲ್ಲು ಮಳೆ. ಎಲ್ಲಿಂದ ಮಳೆ ಅಂದರೆ ತಿಪ್ಟೂರಿಂದ ಫುಲ್ ಮಳೆ. ಅರಸೀಕೆರೆ ತಿಪ್ಟೂರೆಲ್ಲ ಸಿಕ್ಕಾಪಟ್ಟೆ ಮಳೆ. ನಾವು ಊರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟೆ ಮಳೆ ಬಂತು ಅನ್ಸುತ್ತೆ. ಎಲ್ಲರೂ ಅದೇ ಕೇಳ್ತಾಯಿದ್ರು, ನೀವು ಬನ್ನಿ ಅಂದರೆ ಮಳೆನೂ ಕರ್ಕೊಬಂದ್ಬಿಟ್ಟಿದ್ದೀರಾ ಅಂತ ಎಲ್ಲ ಕೇಳ್ತಾಯಿದ್ರು. ಸೊ ಚೆನ್ನಾಗಿತ್ತು ಜರ್ನಿ ಮಾತ್ರ, ಸಖತ್ತಾಗಿತ್ತು. ನೋಡಿ ಏನು ಸಖತ್ತಾಗಿದೆ. ಮತ್ತು ಇದೆಲ್ಲ ಹೊಸ ರೋಡ್ ಮಾಡಿರೋದು, ಇದಲ್ಲ ನೆಕ್ಸ್ಟ್ ಮುಂದೆ ಬರುತ್ತೆ. ಸೊ ಹೊಸ ರೋಡು, ರೋಡು ಚೆನ್ನಾಗಿತ್ತು, ವಾತಾವರಣ ಚೆನ್ನಾಗಿತ್ತು. ಮಧ್ಯಾಹ್ನ ಮಾತ್ರ ಸ್ವಲ್ಪ ಬಿಸಿಲು ಅಂತ ಅನ್ನಿಸ್ತು. ಒಂದು ನಾಲ್ಕು ನಾಲ್ಕೂವರೆವರೆಗೂ ನನಗೆ ಸ್ವಲ್ಪ ಬಿಸಿಲು ಅನ್ನಿಸ್ತು. ಸೂರ್ಯ ಮುಳುಗೋ ಸೈಡ್ ಅಲ್ವಾ, ಆ ಕಡೆ ಸೈಡೇ ನಾನು ಕೂತಿದ್ದೆ. ಸೊ ಡೈರೆಕ್ಟ್ ನನಗೆ ಬಂದು ಇದಾಗ್ತಾಯಿತ್ತು ಬಿಸಿಲು. ಸೊ ಅಡ್ಡ ವೇಲ್ ಅಡ್ಡ ಹಾಕ್ಕೊಂಡು ನಾನು ಸುಮ್ಮನೆ ಕುತ್ಕೊಂಡು ತಿನ್ಕೊಂಡು ಹೊರಟ್ವಿ ಗಾಯ್ಸ್. ಆಲ್ಮೋಸ್ಟ್ ಒಂದು ವರ್ಷ ಆಗೋಗಿತ್ತು ನಾವು ಊರಿಗೆ ಬಂದು. ಲಾಸ್ಟ್ ಇಯರ್ ಮೇಯಲ್ಲಿ ಬಂದಿದ್ದಿದ್ದು ಮೇ ಬಿ, ಹಾಂ ಸೇಮ್ ಸಮ್ಮರ್ ಹಾಲಿಡೇಸ್ಗೆ ಬಂದಿದ್ದಿದ್ದು. ಮತ್ತು ನಾವು ಬ ಹೋಗೇ ಇರಲಿಲ್ಲ. ಮತ್ತು ಈ ವರ್ಷ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಸಖತ್ ಖುಷಿ ಆಯಿತು ನಮಗಂತೂ, ಮಕ್ಕಳಂತೂ ಫುಲ್ ಖುಷಿ ಅವರೆಲ್ಲ, ಒಂದು ವರ್ಷ ಆಯಿತು ಅಂತ ಹೇಳ್ಬಿಟ್ಟು. ಸೊ ಹೋದ್ವಿ, ಕತ್ಲು ಆಯಿತು. ಅಲ್ಲಿ ಹೋಗಿ ರೀಚ್ ಆಗೋಷ್ಟರಲ್ಲಿ ನೈಟ್ ಆಗೋಯಿತು. ಒಂದು ಟೈಮ್ ನೋಡಿಲ್ಲ ಹೋದಾಗ, ಬಟ್ ಕತ್ಲು ಆಗೋಗಿತ್ತು. ಸೊ ನೋಡಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ತುಂಬ ಸಖತ್ತಾಗಿತ್ತು. ಮಳೆ ಸ್ಟಾರ್ಟಾಗಿ ಅರಸೀಕೆರೆಗೆ ಬಂದಿದ್ದೀವಿ. ಅರಸೀಕೆರೆಯಿಂದ ಇನ್ನೂ ಮುಂದಕ್ಕೆ ಹೋಗ್ಬಿಟ್ಟಿದ್ವಿ, ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ದೀವಿ. ಯಾಕಂದರೆ ಮಳೆಗೆ ರೋಡೇ ಕಾಣಿಸ್ತಾ ಇಲ್ಲ. ಅಲ್ಲೊಂದು ಜಾಗದಲ್ಲಿ ತೋರಿಸ್ತೀನಿ ನಾನು, ಯಾವ ಥರ ಮಳೆ ಎಗರುತ್ತೆ ಅಂದರೆ ಫುಲ್ಲು ಯಾವ ಗ್ಲಾಸು ಮುಂದೆ ಸೈಡಲ್ಲಿ ಯಾವ ಗ್ಲಾಸು ಕಾಣಿಸಲ್ಲ, ಆ ಥರ ಮಳೆ, ಸಿಕ್ಕಾಪಟ್ಟೆ ಹೆವಿ ಅಂದರೆ ಹೆವಿ ರೈನ್ ಬರ್ತಾಯಿದ್ದಿದ್ದು. ಸೊ ಹತ್ತು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟು ಅಲ್ಲಿ ಯೂಟರ್ನ್ ಇಲ್ದಿರ ಕಷ್ಟಪಟ್ಟು ಮತ್ತೆ ಮ್ಯಾಪ್ ಹಾಕ್ಕೊಂಡು ಎಲ್ಲೋ ಹೋಗಿ ಸುತ್ತಾಡಿಕೊಂಡು ಯೂಟರ್ನ್ ತೊಗೊಂಡು ಮತ್ತೆ ಮನೆಗೆ ಬಂದು ರೀಚ್ ಆಗಿದ್ದು. ಹೇಳಿದೆ ಅಲ್ವಾ ಥ್ರೋಟ್ ಇದಾಗಿದೆ ಅಂತ, ಅದು ತುಂಬಾ ಜಾಸ್ತಿನೇ ಆಗಿದೆ, ಇನ್ನೂ ಕಡಿಮೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ವೀಡಿಯೋಸ್ ಇದೆ ನನ್ನ ಹತ್ರ, ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ. ಸೊ ಯಾರು ಬೇಜಾರು ಮಾಡ್ಕೊಬೇಡಿ, ವಾಯ್ಸ್ ಕೇಳಿಸ್ತಾ ಇಲ್ಲ ಅಥವಾ ವೀಡಿಯೋಸ್ ಬರ್ತಾಯಿಲ್ಲ ಅಂತ. ಆ ಥರ ಏನಾದರೂ ಇದ್ದರೆ ಸಾರಿ. ಆದಷ್ಟು ಬೇಗ ವಾಯ್ಸ್ ಚೆನ್ನಾಗಿ ಮಾಡಿಕೊಂಡು ಸ್ವಲ್ಪ ಜೋರು ಜೋರಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಇದೇ ಮಾತಾಡ್ತಾ ಇದ್ದೀನಿ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಷ್ಟು. ಏನಂತ ಗೊತ್ತಿಲ್ಲ, ತಮಿಳ್ನಾಡಿಂದ ಬಂದಾಗಿಂದ ನನ್ನ ವಾಯ್ಸೇ ಸರಿ ಹೋಗ್ತಾಯಿಲ್ಲ. ಫುಲ್ಲು ಒಂದು ಮಧ್ಯಾಹ್ನ ಹಂಗೆ ಸ್ವಲ್ಪ ಬೆಟರ್ ಅನಿಸುತ್ತೆ. ಬೆಳಗ್ಗೆ ಸಂಜೆ ಅಂತೂ ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತೀನಿ, ಬಟ್ ಮುಂದೆ ಇರೋರಿಗೆ ಏನು ಅಂತ ಕೇಳಿಸಲ್ಲ ಅಂತಾರೆ, ಅಷ್ಟು ಚೇಂಜ್ ಆಗಿಬಿಟ್ಟಿರುತ್ತೆ ವಾಯ್ಸು. ಸೊ ಅದಕ್ಕೋಸ್ಕರ ಸಾರಿ ಗಾಯ್ಸ್. ನೋಡಿ ಸಿಕ್ಕಾಪಟ್ಟೆ ಮಳೆ ಗಾಯ್ಸ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಸೊ ಹೋದ್ವಿ, ನಿಮಗೆ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಲೈಕ್ ಕೊಟ್ಬಿಟ್ಟು ನನ್ನ ವೀಡಿಯೋಸ್ನ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಆಲ್ಮೋಸ್ಟ್ ಸ ಸಿಕ್ಸ್ಟಿ ಪರ್ಸೆಂಟ್ ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರಾನೇ ನೋಡ್ತಾ ಇದ್ದೀರಾ. ಇನ್ನು ಮಿಕ್ಕಿದವರು ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಮಾಡಿರೋರಿಗೆಲ್ಲ thank you so much. ಮಾಡದೇ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ, ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತು ಊರಿಗೆ ಹೋಗಿ ಒಂದು ತ್ರೀ ಫೋರ್ ಡೇಸ್ ಇದ್ದು ಬರೋಣ ಅಂತಿದ್ದೀವಿ, ಜಾತ್ರೆ ಅಲ್ವಾ ಅದಕ್ಕೋಸ್ಕರ. ಸೊ ಮಂಡೇ ಹೊರಟಿದ್ದೀವಿ, ಮೇ ಬಿ ಥರ್ಸ್ಡೇ ಫ್ರೈಡೇ ಅನ್ ಆ ಥರ ಬರ್ಬೋದು ನಾವು. ಸೊ ಅಲ್ಲಿ ಹೋದ್ಮೇಲೆ ಏನೇನು ಇರುತ್ತೆ ಅಪ್ಡೇಟ್ ಎಲ್ಲ ಆದಷ್ಟು ನಾನು ವೀಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಸರಿನಾ?
ಉಸಿರು ಏರಿದಂತೆ, ಮನಸ್ಸು ಸೇರಿದಂತೆ, ಹಳೆಯ ದಾರೀಗ ಹೊಸದಾಗಿದೆ. ಖುಷಿಯು ಹಾರಿದಂತೆ, ಒಲವ ಕೋರಿದಂತೆ, ನಗೆಯು ಬೀರಿದಂತೆ. ಮಳೆ ಸುರಿ, ಮಳೆ ಸುರಿ, ಈ ನೋವಿಗೆ ನೀನೇ ಸರಿ. ಮಳೆಯೇ ಸುರಿ, ಮಳೆಯೇ ಸುರಿ, ಈ ದಾರಿಗೆ ನೀನೇ ಸರಿ. ಮಳೆಯೇ ಸುರಿ. ಕವಿದ ಈ ಮೌನಕ್ಕೆ ಹಗುರ ಭಾವ ಬೇಕೆನಿಸಿದೆ.
ನೋಡಿ, ಮಳೆ ಅಂತ ಹೇಳ್ದೆ ಅಲ್ಲ, ಎಷ್ಟು ಮಳೆ ಅಂದರೆ ರೋಡೇ ಕಾಣಿಸ್ತಾ ಇಲ್ಲ ಗೈಸ್, ಅಷ್ಟು ಮಳೆ. ಆ ರೋಡ್ ಕಾಣಿಸ್ತೀರಾ ಅರಸೀಕೆರೆಯಿಂದ ಒಂದು ಹತ್ತು ಕಿಲೋಮೀಟರ್ ಮುಂದೆ ಹೋಗ್ಬಿಟ್ಟಿದ್ವಿ ನಾವು. ಆಮೇಲೆ ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಆರ್ಚ್ ಥರ ಕಾಣಿಸ್ತು, ಇದು ಕ ಇದು ಸಿಗಲ್ವಲ್ಲ ಅಂದ್ಬಿಟ್ಟು ಡೌಟ್ ಬಂದು ಆಮೇಲೆ ಮ್ಯಾಪ್ ನೋಡಿದ್ರೆ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ವಿ. ಮತ್ತೆ ಯೂ ಟರ್ನ್ ತೊಗೊಂಡು, ಯೂ ಟರ್ನ್ಗೂ ಯೂ ಟರ್ನೇ ಇಲ್ಲ ನೋಡಬೇಕು ಅಂದ್ರೆ, ಅದು ಹೈವೇ ಹೊಸ್ದಾಗಿ ಮಾಡಿದ್ದಾರೆ ಆ ರೋಡು. ಮತ್ತು ಯೂ ಟರ್ನ್ ಹುಡುಕಿ ಮಾಡಿ ತಗೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಸಿಕ್ಕಾಪಟ್ಟೆ ಮಳೆ ಗೊತ್ತಾ, ಅಷ್ಟು ಇಷ್ಟು ಮಳೆ ಇಲ್ಲ.
ಹೃದಯದಲ್ಲಿ ಕುಣಿಯುವ ಹಾಡು.
ದಿನವೂ ನನ್ನ ಕನಸಿನಲ್ಲಿ ತುಂಬಿದ
ಸರಿಯಾಗಿ ಕಣ್ಣಲ್ಲಿ ಬೀಳುತ್ತ
ನಂಬಿಯಾಗಿ
ಮತ್ತು ಈ ಥರ ಮಳೆಯಲ್ಲಿ ಹೋಗ್ತಾ ಇದ್ದರೆ ಏನು ಸಕ್ಕತ್ತಾಗಿರುತ್ತಲ್ಲ ಗೈಸ್. ಅದರಲ್ಲೂ ಟೂ ವೀಲರಲ್ಲಿ ಈ ಥರ ಹೋಗಬೇಕು, ಇನ್ನೂ ಸೂಪರಾಗಿರುತ್ತೆ. ಇದೆಲ್ಲ ಖುಷಿ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ. ಸೊ ನನಗಂತೂ ಲಾಂಗ್ ಡ್ರೈವ್ ಈ ಥರ ಜರ್ನಿ ಎಲ್ಲ ತುಂಬಾ ಇಷ್ಟ. ಬಿಸಿಲಲ್ಲಿ ಮಾತ್ರ ಮನೆ ಅಲ್ಲ, ಮನೆ ಹೊಸ್ಲಿಂದನೂ ಆಚೆ ಬರೋಕ್ಕೆ ಇಷ್ಟ ಆಗಲ್ಲ. ಬಿಸಿಲುಗಾಲ ಹೋದ್ಮೇಲೆ ಈ ಥರ ಎಲ್ಲ ಸಖತ್ ಇಷ್ಟ. ನಾನು ಒಬ್ಬಳೇ ಒಬ್ಬಳೇ ಹೋಗ್ಬಿಡ್ತೀನಿ ಗೈಸ್, ಯಾರನ್ನೂ ಕಾಯಲ್ಲ, ಅಷ್ಟು ಇಷ್ಟ ನನಗೆ ಈ ಥರ ಜರ್ನಿ ಎಲ್ಲ. ನೋಡಿ ಇದು ಹೋಯ್ತು ನೋಡಿ ಆರ್ಚ್ ಥರದ್ದು, ಇದು ನೋಡಿ ಯಾಕೋ ಮಿಸ್ ಹೊಡೀತು, ಇದು ಸಿಗಲ್ವಲ್ಲ ಅಂತ ಅನ್ನಿಸ್ತು. ಆಮೇಲೆ ಮ್ಯಾಪ್ ತೊಗೊಂಡು ಚೆಕ್ ಮಾಡಿದ್ರೆ ನಾವು ತುಂಬ ಮುಂದೆ ಬಂದುಬಿಟ್ಟಿದ್ದೀವಿ ಅಂತ ಅನ್ನಿಸ್ತು. ಯೂ ಟರ್ನ್ಗೆ ಸಿಕ್ಕಾಪಟ್ಟೆ ಮುಂದೆ ಹೋಗಿ ನಾವು ಯೂ ಟರ್ನ್ ತೊಗೊಂಡು ವಾಪಸ್ ಬಂದಿದ್ದು. ಸೊ ಮ್ಯಾಪ್ ಹಾಕ್ಕೊಂಡು ತುಂಬಾ ಕಷ್ಟ ಆಯಿತು. ಹಾಗೋ ಹೀಗೋ ಮಾಡಿ ಮಳೆಯಲ್ಲೇ ಬಂದು ತಲುಪಿಬಿಟ್ವಿ ಗಾಯ್ಸ್. ಇನ್ನೇನು ಸ್ವಲ್ಪ ದೂರ ಅಷ್ಟೇ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ತೋರಿಸ್ತಾ ಇತ್ತು. ಸ್ವಲ್ಪ ರೂಟ್ಗಳು ಚೇಂಜ್ ಆಯಿತು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಪಕ್ಕದಲ್ಲಿ ಇರೋರು ಸ್ವಲ್ಪ ಹ್ಯಾ ಖುಷಿ ಖುಷಿಯಾಗಿದ್ದರೆ ಇನ್ನೂ ಚೆನ್ನಾಗಿರೋದು. ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ನಾವೇ ಖುಷಿಯಾಗಿ ಇಟ್ಕೊಬೇಕು, ಬೇರೆಯವರಿಂದ ನಾವು ಖುಷಿ ಬಯಸ್ಬಾರ್ದಲ್ವ, ನಮಗೆ ನಾವೇ ಖುಷಿನ ತ ತಗೊಬೇಕು ಅಲ್ವಾ ಗೈಸ್, ಅದಕ್ಕೋಸ್ಕರ. ಸೊ ನೋಡಿ ಇದು ಎಂಟ್ರಿ ಅದು ಆಗಿದ್ದು, ಇವ್ರ ಊರ್ದು ಎಂಟ್ರಿ ಇದು. ಅಂದರೆ ಅರಸೀಕೆರೆಯಿಂದ ದೊಡ್ಡೇನಹಳ್ಳಿ ಅಂತ ಒಂದು ಊರಿದೆ, ಆ ಊರು. ಸೊ ಒಂಥರ ಕಾಡು ಥರ ಇರುತ್ತೆ. ಹಿಂಗೆ ಬಂದು ಹಿಂಗೆ ರೈಟ್ ತೊಗೊಂಡ್ರೆ ಇಲ್ಲಿ ಆರ್ಚ್ ಕಾಣಿಸ್ತು ನೋಡಿ, ಇದೇ ದೊಡ್ಡೇನಹಳ್ಳಿ ದೊಡ್ಡೇನಹಳ್ಳಿ ಹಳ್ಳಿಯ ಎಂಟ್ರಿ ಇದು. ಸೊ ನೋಡಿದ ತಕ್ಷಣ ಶಾಕ್ ಆಗಾಯಿತು. ಯಾಕೆ ಶಾಕ್ ಆಯಿತು ಅಂದರೆ, ಜಾತ್ರೆ ಅಂದರೆ ಹೆಂಗೆ ಜಗಮಗ ಜಗಮಗ ಅಂತ ಇರ್ಬೇಕು ಲೈಟ್ಸ್ ಎಲ್ಲ, ನೋಡಿದ್ರೆ ಕರೆಂಟ್ ಇಲ್ಲ. ನಾವು ಬಂದಾಗ ಮಳೆ ಅಂತ ಹೇಳ್ಬಿಟ್ಟು ಆಫ್ ಮಾಡಿದ್ದಾರೆ. ಸೊ ನೋಡಿ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟಿದ್ದಾರೆ, ಅಂದರೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ, ಬಟ್ ಕರೆಂಟ್ ಇಲ್ದಿರ ಫುಲ್ಲು ಬಿಕೋ ಅಂತ ಇತ್ತು. ಅದಿದ್ದರೆ ಇನ್ನೂ ಸಖತ್ತಾಗಿರೋದು ವೀಡಿಯೋ ಮಾಡೋಕ್ಕೆ, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರೋದು. ಸೊ ಅವತ್ತು ಊಟ ದೇವಸ್ಥಾನದಲ್ಲಿ ಊಟ ಕೊ ಹಾಕ್ತಾರೆ. ಸೊ ಒಂದೊಂದು ದಿವಸ ಒಂದೊಂದು ಹೆಸ್ರು ಹೇಳ್ತಾರೆ ಗೈಸ್. ಅದು ನಿಜವಾಗ್ಲೂ ನನ್ನ ನಮ್ಮ ಅಪ್ಪನಾಣೆಗೂ ನನಗೆ ನೆನಪಿಲ್ಲ ಅದು. ನಾನು ಕೇಳ್ಕೊತಾ ಇರ್ತೀನಿ, ಇವತ್ತೇನು ಇವತ್ತೇನು ಇವಾಗೇನು ಇವಾಗೇನು ಅಂತ ಕೇಳ್ತೀನಿ ಅಷ್ಟೇ ಬಿಟ್ಟರೆ ಸೊ ಏನು ನನಗೆ ಗೊತ್ತಿಲ್ಲ, ಆ ಹೆಸ್ರುಗಳೆಲ್ಲ ಗೊತ್ತಿಲ್ಲ. ಸೊ ನೋಡಿ ಇದು ಗೇಟ್, ಅಂದರೆ ಈ ಥರ ಗೇಟು, ಕಬ್ಬಿಣದ ಗೇಟಲ್ಲ, ಪ್ಲಾಸ್ಟಿಕ್ ಗೇಟಲ್ಲ, ಫೈಬರ್ ಗೇಟು ಅಲ್ಲ, ನಮ್ಮದು ನ್ಯಾಚುರಲ್ ಗೇಟ್ ಇದು. ಸೊ ಓಪನ್ ಮಾಡಿದ್ಮೇಲೆ ಗಾಡಿ ಎತ್ಕೊಂಡು ಹೋಗಿ ಇದು ಹಿತ್ಲು ಅಂತಾರಲ್ಲ, ಮನೆ ಪ ಅಕ್ಕಪಕ್ಕ ಸುತ್ತಮುತ್ತ ಇರುತ್ತಲ್ಲ, ಅದು ಹಿತ್ಲು ಅಂತ ಹೇಳ್ತಾರೆ. ಸೊ ಅದು ಇದು ತುಂಬ ದೊಡ್ಡದಾಗಿದೆ ಇದೆ ಸ್ಪೇಸು. ಒಳಗೆ ಹೋಗಿದ ತಕ್ಷಣ ಹೇಗೆ welcome ಮಾಡಿದ್ರು ಅಂತ ನೀವೇ ನೋಡ್ಕೊಂಬನ್ನಿ.
ಮಳೆ ಗುಡುಗು ಇಲ್ವ ಕಲ್ಲು
ಓಯ್ ಕೈ ಕಟ್ಕೊಂಡ್ ಬಾ. ಬಾ ಹೊರಗೆ ಬಿಡ ಮನೆ. ಬಾ ಕೈ ಕಟ್ಕೊ.
ಆಂಟಿ. ಹಾಂ,
ಬಚ್ಚು ಈ ಬಂದ್ರ ಹಾಂ
ಸೌದಿ ಇಟ್ಟಿದ್ಯಾ?
ನಮಸ್ಕಾರ.
ಅಲ್ಲೇ ಬಿಡು. ಇಲ್ಲಿ ಆ ಮನೆ ಬಿಡ್ತೀಯಾ?
ಚೆನ್ನಾಗಿದ್ದೀರಾ ಆಂಟಿ? ಹಾಂ ಹಾಂ
ಆ ಮನೆಗೆ ಅಲ್ಲೇ
ಇಲ್ಲಿ ಬರ್ಪ.
ಕಾಲ್
ಬಿಡು, ಅಲ್ಲೇ ಬಿಡು.
ಬರ್ತೀಯ? ಸುತ್ತದು.
ಹ್ಞೂ ಬಿಸಿಲೇ ನೋಡು ಅಲ್ಲಿ.
ಇಲ್ಲಿ ಬರ, ಇಲ್ಲೇ ಬರ್ರಿ,
ಅರೆ ಅರೆ
ಹಾಂ, ಇಲ್ಲ ಐತೆ
ಇಲ್ಲೇ ಬರ, ಬಿಸಿನೀರು ಬರ.
ಐತೆ ಬಿಸಿನೀರು
ನಾನು ತಂದಿಕ್ಕಿದ್ದಿ ಮುಂದ್ಕಿತ ಬನ್ನಿ. ಬಿಸಿಲು ಸುಡ್ತಾ ತೊಳಕಲ್ಲ, ಚಳಿಯಿಂದ ಬಂದಿರ ಅದು ಬಾಯಿ ಮುಚ್ಚ ಸರಿನಾ? ನಿಮ್ಮ ಬೇಕಿದ್ರೆ
ಸಾಕು.
ಆ ಚಳಿ ಅಂತ ಬಿಸಿಲು ಕಾಸಿ ತಣ್ಣೀರ ಕೊಡ್ಕೊಂಡು ಪಾಪ ನೀರು ಕೈ ಕಟ್ಕೊ ಬರ ಮನೆ. ಬರಪ್ಪ, ಚಲೋ ಬರ, ಬನ್ನಿ, ಬರ.
ಏಯ್ ಏಯ್, ನೋಡಿ ನೋಡಿ,
ಬಾ ಬಾ
ಒಂದು ಹಗ್ಗ ಇದ್ರೆ ಕೊಡಿ.
ಅಕ್ಕನ ಬಾ ಅಕ್ಕ,
ಕೊಡೋಣ.
ಹಾಂ, ಕಟ್ಟಕ್ಕೆ
ಸಣ್ಣ ಕೊಡ್ರಿ ತಂಬರ್ರಿ. ನೀರು ಕೈ ಕಟ್ಕೊಂಡ್ರ ಮನೆ, ಬಿಸಿಲು ಕೈ ಕಟ್ಕೊಂಡ್ರಪ್ಪ. ಮತ್ತೆ ಸೌದೈತೆ ಇಟ್ಕೊಂಡು ಇಟ್ಕೊಂಡು ಮನೆ ಕಾಲಿಗೆ ಚ ಬ್ಯಾಟ್ರಿ ಹಾಕಿದೀನಿ ಹೋಗು.
ಸಾ ಸಣ್ಣ ಇದ್ರು ಸಾಕು ನೋಡದಿ ನೋಡಿ, ಕಟ್ಟೆ ಒಳಗಿಲ್ಲೆಲ್ಲ ಇದು ಕಟ್ಬಿಡು.
ಕಟ್ಟು ಗೊಚ್ಚಲೆಲ್ಲ ಇದು ಮಾಡುತ್ತೆ.
ಬಲ್ಬ್ ಬರ್ತದೆ ಅಲ್ವಲ್ರಿ?
ಹಾಂ, ಯಾವುದು ಮುಟ್ಟು, ಟಚ್ ಮಾಡ್ಬೇಕಾಯ್ತು.
ಬರುತ್ತೆ ಅದ ಕರೆಂಟ್ ಹೋಯ್ತು, ಹೋಯ್ತು ಕಣ್ರಿ.
ಹೋಯ್ತಾ? ಓ, ಮತ್ತೆ ಈಜಿ ಈಜಿ ಅಂದೆ.
ಅದೇ ಕಟ್, ಅವಳು ಕಟ್ಟು,
ಬಂದಿತ್ತು ಪಾಪ. ಚಾರ್ಜರ್ ಬ್ಯಾಟ್ರಿ ತಂದೇನವ? ಅದು ಕೊಡ ಮನೆ, ಹಾಲು ಕಾಸ್ತೀನಿ.
ಏನು?
ಅದು ಅದು ಬ್ಯಾಟ್ರಿ, ಅದು ಅದು ಅದು
ಇದು
ಹಾಂ ಕಟ್ಟ ಮನೆ, ಮಂಚದ ಕಾಲಿ ಕಟ್ಟು ಬಾ.
ಅದಿಸ್ಕೊಂಡು ಡಬಲ್ ಮಾಡಿ ಕಟ್ಟು. ಆಯ್
ಬಿಸಿಲು ಕಾಸೇನ ಹಾಂ ಗಂಟೆ ಚಳಿ ಅಲ್ಲ ಅದು, ನಿಂಗೆ ವಯಸ್ಸು ಚೇಂಜ್ ಆಯ್ತು.
ಇಲ್ಲ ಬೇಡ, ಚಳಿ ಏನಿಲ್ಲ, ಇಲ್ಲ ತಣ್ಣೀರ ಕುಡಿ.
ಕಾಫಿನೇ ಮಾಡ್ತಿದ್ದೆ ಎಲ್ಲರಿಗೂ ನಾನು ಈಗ ಇಟ್ಲಿಂದ.
ನೋಡಿದ್ರೆ ಆ ಮನೆಗೆ ಬಂದಿದ್ದ ತಕ್ಷಣ ಆ ಥರ welcome ಮಾಡಿಸ್ಕೊಂಡ್ರು. ಮತ್ತು ಉಪ್ಪಿನಕಾಯಿ ನನಗೆ ತುಂಬ ಇಷ್ಟ, ಫೇವ್ರೇಟ್ ಅಂತ ಹೇಳ್ಬಿಟ್ಟು ಈ ಥರ ಒಗ್ಗರಣೆ ಮಾಡ್ತಾಯಿದ್ರು. ಅದು ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ಹಿಡ್ಕೊಂಡೆ. ತಮಟೆ ಸೌಂಡ್ ಕೇಳಿಸ್ತಾ ಇದೆಯಾ ಇವಾಗ? ಅಂದರೆ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಟ್ಯೂಸ್ಡೇ ನೈಟು, ಈಗ ಸ್ಟಾರ್ಟ್ ಆಗ್ತಾ ಇರೋದು. ಸೊ ಈಗ ಸ್ಟಾರ್ಟ್ ಆದರೆ ಮತ್ತೆ ಅದು ಎಂಡ್ ಆಗಲ್ಲ, ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ಳಿ ಗಾಯ್ಸ್, ಏನು ಮಾಡೋಕ್ಕಾಗಲ್ಲ, ಓಕೆನಾ? ನೀವು ಕೇಳಿಸ್ಕೊಬೇಕು, ಎಲ್ಲೋ ಇದ್ದು ನೀವು ಯಾಕೆ ಜಾತ್ರೆಗೆ ಬಂದಿಲ್ಲ ಅಂತಾರ ಆಗಲ್ಲ ಅಲ್ವಾ? ಸೊ ಜಾತ್ರೆಯಲ್ಲಿ ನೀವು ಏನದು ಅಟ್ಲೀಸ್ಟ್ ನೋಡಿಲ್ಲ ಅಂದರೂ ಕೇಳಿಸ್ಕೊಳ್ಳಿ, ಓಕೆನಾ?
ಡಿಸ್ಕಂಫರ್ಟ್ ಫೀಲ್ ಆಗ್ತಾಯಿದ್ರೆ ನಿಮ್ಗೆಲ್ಲರಿಗೂ ಸಾರಿ, ಓಕೆನಾ? ಸೊ ಒಗ್ಗರಣೆ ಹಾಕ್ಬಿಟ್ಟು ಊಟ ಮಾಡಿ, ಊಟಕ್ಕೆ ದೇವಸ್ಥಾನಕ್ಕೆ ನನ್ಗೆ ಹೋಗೋ ಪೇಷನ್ಸ್ ಇರಲಿಲ್ಲ, ಅಂದರೆ ಕಾಲು ನೋವು ಅಂತ ಹೇಳ್ಬಿಟ್ಟು ಪ್ರಸನ್ನ ಅವ್ರ ಅಪ್ಪನೇ ಹೋಗಿ ಅಲ್ಲಿಂದಾನೇ ಪಾರ್ಸಲ್ ತಗೊಂಬಂದರು. ದೇವಸ್ಥಾನದಲ್ಲೇ ಎಲ್ಲರಿಗೂ ಊಟಕ್ಕೆ, ಇಡೀ ಊರಿಗೂರೇ ಯಾರೂ ಅಡುಗೆ ಮಾಡಲ್ಲ, ಅಲ್ಲೇ ಹೋಗಿ ಊಟ ಮಾಡೋದು. ಅದಕ್ಕೋಸ್ಕರ ನನಗಾಗಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಬೇಕು, ಹಂಗೂ ಬೇಡ ಕಾಲು ನೋವು ಅಂತ ಹೇಳ್ಬಿಟ್ಟು ಏನೋ ಅವ್ರು ಹಂಗಂದ್ರು, ಇಲ್ಲೇ ತಂದ್ಕೊಡ್ತೀನಿ ನೀನು ಅಮ್ಮ ಇಲ್ಲೇ ಊಟ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಅರ್ಜುನ್ ಮೂರು ಜನ ಮನೇಲೇ ತಿಂದ್ವಿ. ಇನ್ನು ಮಿಕ್ಕಿದವರೆಲ್ಲ ಅಲ್ಲೇ ದೇವಸ್ಥಾನದಲ್ಲೇ ಹೋಗಿ ಊಟ ಮಾಡ್ಕೊಂಬಂದರು. ಓಕೆನಾ? ನಾನು ಮಾತಾಡ್ತಾ ಇರೋದು ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದ್ದಲ್ಲ, ಅದಕ್ಕೋಸ್ಕರ ವೀಡಿಯೋನ ಇಲ್ಲೇ ನಾನು ಎಂಡ್ ಮಾಡ್ತೀನಿ ಗೈಸ್. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಓಕೆನಾ ಗೈಸ್? ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಗಾಯ್ಸ್. ಇನ್ನು ಮುಂದೆ ವೀಡಿಯೋ ಇದೆ ಗೈಸ್, ವೀಡಿಯೋ ಮಾತ್ರ ಮಿಸ್ ಮಾಡ್ದಿರಾ ನೋಡಿ, ಓಕೆನಾ? Bye guys. ಒಂದು ಕೊಡಿ ಸಾಕು.
ಜಾಸ್ತಿ ಬೇಯಿಸ್ಬಾರ್ದು,
ಏನಕ್ಕೆ ಏನಾಗುತ್ತೆ?
ಮೆತ್ತ ಮೆತ್ತಗಾಗ್ತದೆ ಸುಡು. ಏನ್ ಕೊಡಪ್ಪ? ಕಡಲೆ ಕೊಡೋಣ, ಬಟ್ಲು ತಗೋ. ಕೊಡೋಣ. ಹ್ಞೂ, ಅದೆಷ್ಟಾಕ
ಸುಮ್ಮನೆ ವೇಸ್ಟ್ ಆದ್ ಯಾರು ಹಾಕೊಟ್ಟಾರೆ ಇಷ್ಟೊಂದ?
ಸಾಕಾ?
ಮಮ್ಮಿ, ಇನ್ನೊಂದು
ಬಂದ ಬೈಲಿ.
ಅವ್ರ ಹೆಸರು ನೆನಪಾಗ್ತಿಲ್ಲ.
ಅಂತ.
ಹ್ಞೂ, ಸಂತ ಸಂತ ಸಂತ.
ತರಕಾರಿ ತಿನ್ನಪ್ಪ.
ಬದನೆಕಾಯಿ ಇಷ್ಟ ಇಲ್ಲ.
ಏಯ್, ಅಮ್ಮ, ಅವಳು ಹಿಡ್ಕೊಂಡ್ ಬಿಡು.
ಕಟ್ಟು ಕಟ್ಟು
ಬಾತ್ರೂಮ್.
ನೋಡಿ, ಹಂಗೆ ಸಣ್ಣ ಕೀಚಿಕ್ಬೇಕು, ದಪ್ಪ ಕೀಚಿಕ್ಬಾರ್ದು. ನಮ್ಮಂಗೆ.
ನಂಗೆ ಎತ್ತಕ್ಕಾಗಿಲ್ಲ, ಮ್ಯಾನೇಜರ್ ಮುಗಿದು.
ಹ್ಞೂ.
ನಾನು ಎಷ್ಟೇ ಬೇಕಾ ಸತ್ತಿನಾಗಿ ಕೂಡ ಕರೆ ಮುಂಚೆ ಕೂಡ ಗಂಟೆ ಶೇಖ.
ಏನ? ನೋಡು ಎಷ್ಟು ಸಾಂಬಾರು.
ಇಷ್ಟು ಕಷ್ಟಪಟ್ಟು ಮಾಡಿರ್ತಾರೆ.
ಹಾಂ, ಹ್ಞೂ, ಮಾಡಿದಾರಾ ಯಾರೋ ಬರೋದು.
ಅಮ್ಮ, ಗುಮ್ಮುತ್ತೆ. ಹಾಯ್.
ಭದ್ರಕಾಳಿ.
ಭಯ ಪಡ್ತಾರೆ.
ನಾವು ಭದ್ರಕಾಳಿ ಅಂತ ಹೇಳೋದು.
ಹ್ಞೂ.
ಬಿಡಿ ಬಿಡಿ.
ಗಾಬರಿ ಬಿಡ್ತೈತೆ. ಒಂದಿಷ್ಟು ವರ್ಷ ಗೊತ್ತ ಮಾಡ್ಕೊಂಡಿಲ್ಲ, ಮಳೆ ಬಂದಿತ್ತು.
ಸಾಂಬಾರು ಹೋಯ್ತು. ಗಾಬ್ ತಂದಿಕ್ಕೆ ನೋಡಿ ಇಲ್ಲಿಗೆ ಎಷ್ಟ? ಹಾ, ಎಲ್ಲಿದೆ ಇದಾ? ಸರಿ. ಹಾಂ, ಸರಿ.